ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ, ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ.
ಬ್ರೋ ನಮಸ್ತೆ, ನಿಮ್ಮ ನೇಮೇನು?
ನಮಸ್ತೆ, ನನ್ನ ನೇಮ್ ತಬಾರಕ್.
ಹೌದಾ, ನಿಮ್ಮ ಅಂಗಡಿ ನೇಮ್ ಸ್ವಲ್ಪ ವಿಶೇಷವಾಗಿದೆಯಲ್ಲ, ಬಿ.ಕಾಂ ದಂ ಬಿರಿಯಾನಿ ಅಂತ, ಏನ್ ವಿಶೇಷ?
ವಿಶೇಷ ಏನಪ್ಪಾ ಅಂದ್ರೆ, ಬಿ.ಕಾಂ ಮಾಡಿ ದಮ್ ಬಿರಿಯಾನಿ ಮಾಡಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿಲ್ಲ. ಒಂದು ನಮ್ಮಂತ ಎಷ್ಟೋ ಜನ ಬಿ.ಕಾಂ ಮಾಡಿರೋರು, ಎಂ.ಕಾಂ ಮಾಡಿರೋರು ಇರ್ತಾರೆ. ಅವ್ರಿಗೊಂದು ಮೆಸೇಜ್ ಕೊಡ್ತಾ ಇದೀವಿ, don't waste your time. ಅಂದ್ರೆ ನಿಮ್ಮ ಸಮಯವನ್ನು ಹಾಳು ಮಾಡ್ಕೋಬೇಡಿ, ಆ ಕೆಲಸ ಸಿಗುತ್ತೆ, ಈ ಕೆಲಸ ಸಿಗುತ್ತೆ ಅಂತ. ಮತ್ತೆ ಏನೋ ಕೈಲಾದಷ್ಟು ಪ್ರಯತ್ನ ಪಡಿ ಅಷ್ಟೇ. ಏನಾದ್ರು ಒಂದು ಲೈಫಲ್ಲಿ ಅಚೀವ್ ಮಾಡ್ಬೋದು. ಶಿಕ್ಷಣ ಜೀವನ ಆಗಲ್ಲ ಯಾವತ್ತು, ಒಂದು ಜೀವನ ನಡ್ಸಕ್ ಒಂದು ದಾರಿ ಆಗುತ್ತೆ ಅಷ್ಟೇ. ಬೆಲೆ ಅನ್ನೋದಿರಲ್ಲ. ಏನಪ್ಪಾ ಅಂದ್ರೆ ಬೇರೆ ಹಬ್ಬಗಳು ಬಿಟ್ಟಾಕಿ, ಯಾಕಂದ್ರೆ ಇದು ನಮ್ಮ ದೇಶಕ್ಕೆ ಸಂಬಂಧಪಟ್ಟಿದ್ದ ಹಬ್ಬ, ರಿಪಬ್ಲಿಕ್ ಡೇ. ಸೊ ಹಂಗಾಗಿ ಒಂದೇನೋ ಕ್ರಿಯೇಟಿವಿಟಿ ಇರ್ಲಿ ಅಂತ ಒಂದು ಹುಡುಗರಿಗೆ ಗೊತ್ತಾಗ್ಬೇಕು. ನಾವು ನಮ್ಮನ್ನ ನೋಡಿ ಇನ್ಸ್ಪೈರ್ ಆಗ್ಲಿ ಅನ್ನೋ ನಾವು ಉದ್ದೇಶದಿಂದ ಅಂಗಡಿ ಮಾಡಿಲ್ಲ, ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ ಅಷ್ಟೇ.
ಹೌದು, ನಿಮ್ಮ ಅಂಗಡಿಲೆಲ್ಲ ತುಂಬಾ ಬರಹಗಳೆಲ್ಲ ಎಲ್ಲ ನೋಡಿದೀವಿ. ಏನಾದ್ರು ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ ನಿಮ್ಮ ಒಪಿನಿಯನ್?
ಒಪಿನಿಯನ್ ಏನಪ್ಪಾ ಅಂದ್ರೆ, ಅದೇ ಅವಾಗಲೇ ಹೇಳ್ದಂಗೆ ಒಂದು ಮೆಸೇಜ್ ತಲುಪಿಸ್ತಾ ಇದೀವಿ ಜನಕ್ಕೆ ಅಷ್ಟೇ. ಏನಪ್ಪಾ ಅಂದ್ರೆ, ನಮ್ಮ ಅಂಗಡಿಲಿ ನಾವು ಇಬ್ರು ಕೆಲಸ ಮಾಡ್ತಾ ಇರೋದು. ನನ್ನ ಹೆಸರು ತಬಾರಕ್, ನಾನು ಮುಸ್ಲಿಮ್ಸ್, ಅವ್ನು ಬಂದು ಗಣೇಶ್ ಅಂತ ನನ್ನ ಫ್ರೆಂಡು, ಅವನು ಹಿಂದೂ. ನಾವೇನಪ್ಪ ಹಿಂದೂ ಮುಸ್ಲಿಂ ಅನ್ನೋ ಏನು ಜಾತಿ ಭೇದ ಎಲ್ಲ ನಡೆಸ್ತಿದೆ, ಅದೆಲ್ಲ ಹೋಗ್ಬೇಕು. ಎಲ್ಲಾರು ಮಾನವರು ಫಸ್ಟ್ ಆಫ್ ಆಲ್, ಎಲ್ಲರೂ ನಮ್ಮ ಮಾನವರು. ದೇಶದಲ್ಲಿ ಎರಡು ದೇಶನೇ ಅಲ್ಲ, ಭೂಮಿಯಲ್ಲಿ ಇರೋದೇ ಎರಡು ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ ಅನ್ನೋದೊಂದು ಮೆಸೇಜ್ ಕೊಡ್ತಾ ಇದೀವಿ ಅಷ್ಟೇ. ಕ್ರಿಯೇಟಿವಿಟಿ ಆಗಿರ್ಲಿ ಅಂತ. ಏನು ಓದೋದ್ರಿಂದ ಲೈಕ್ ಇನ್ನೊಂದು ಏನಪ್ಪಾ ಅಂದ್ರೆ, ಎಜುಕೇಶನ್ ಅನ್ನೋದು ನಮ್ಮಂತ ಬಡವರಿಗಲ್ಲ, ಅದು ಶ್ರೀಮಂತರು ಮಕ್ಕಳಿಗೆ ಮಾತ್ರ. ಎಜುಕೇಶನ್ ಜೊತೆ ದುಡ್ಡು ಇರಬೇಕು. ನೀವು ರ್ಯಾಂಕ್ ಬಂದ್ರು, ನಾವು ರ್ಯಾಂಕ್ ಬಂದ್ರು ನಮ್ಗೇನು ಕರ್ದು ಯಾರು ಕೆಲಸ ಕೊಡಲ್ಲ. ನೀವು ಜಸ್ಟ್ ಪಾಸ್ ಆಗಿ ಒಂದು 10 ಲಕ್ಷ 15 ಲಕ್ಷ ದುಡ್ಡು ಇಟ್ಕೊಂಡು ಹೋಗಿ, ನೀವು ಫೇಲ್ ಆಗಿರೋ ಒಂದು ಸರ್ಟಿಫಿಕೇಟ್ ಕೊಟ್ಟು ಒಂದು ಕೆಲಸ ಕೊಡ್ತಾರೆ ಅಷ್ಟೇ ನಮ್ಮ ಸಮಾಜ. ಫಸ್ಟ್ ಇದನ್ನ ಇದು ಮಾಡ್ಬೇಕು. ಕಷ್ಟಪಡ್ತಿರೋ ನಮ್ಮಂತ ಬಡವ್ರ ಹುಡುಗರ್ನ ಲೈಫೇ ಹಾಳಾಗ್ಬಿಡುತ್ತೆ ದುಡ್ಡಿನ ಮೇಲೆ ಹೋದ್ರೆ.
ಬ್ರೋ, ಅಂಗಡಿ ಓಪನ್ ಮಾಡಿ ಎಷ್ಟು ದಿವಸ ಆಯ್ತು?
2 ಮಂತ್ಸ್ ಆಯ್ತು, 2 ತಿಂಗಳು.
ಇನ್ನು 2 ಮಂತ್ಸ್ ಅಷ್ಟೇ ಆಗಿರೋದು?
ಹಾ, ಅಷ್ಟೇ.
ಆಲ್ರೆಡಿ ಇಷ್ಟೊಂದು ಜನ ಬರ್ತಾ ಇದ್ದಾರೆ. ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ?
ಸೂಪರ್ ಆಗಿದೆ. ಎಷ್ಟೋ ಜನ ಇನ್ಸ್ಟಾಗ್ರಾಮ್ ಐಡಿ ಬರ್ತಿದ್ದಾರೆ. ಹಾಗೆ ಒಂದು ಹೇಳ್ತೀನಿ, ಬಿ.ಕಾಂ ದಂ ಬಿರಿಯಾನಿ ಕಮ್ ಅಂತ ಇದೆ, ಅದು ಒಂದು ಅಕೌಂಟ್ ಫಾಲೋ ಮಾಡಿ.
ಹೌದಾ?
ಮತ್ತೆ ಇನ್ಸ್ಟಾ ಯೂಟ್ಯೂಬ್ ಅಕೌಂಟ್ ಅದೇ ಇದೆ. ಇನ್ನು ಫಸ್ಟ್ ವಿಡಿಯೋ ಇದೆ ಅಪ್ಲೋಡ್ ಮಾಡಬೇಕು ಅನ್ಕೊಂಡಿದ್ದೀವಿ.
ಬ್ರೋ, ನೀವು ಕಾಮರ್ಸ್ ಮಾಡಿದೀನಿ ಅಂದ್ರೆ ಅಲ್ಲಿ ಕಾಮರ್ಸ್ ಕಂಪ್ಲೀಟ್ ಮಾಡಿದ್ರಾ ಅಥವಾ ಡಿಸ್ಕಂಟಿನ್ಯೂ ಮಾಡಿದ್ದೀರಾ?
ಇಲ್ಲ, ಕಂಪ್ಲೀಟ್ ಮಾಡಿದ್ವಿ. Tumakuru University, GFCC college. ಕೆಲವ್ರಿಗೆ ಡೌಟ್ ಇದೆ, ರಿಜಿಸ್ಟರ್ ನಂಬರ್ ಹೇಳ್ತೀನಿ ನೋಡಿ, 19C12564 ನಮ್ಮ ರಿಜಿಸ್ಟರ್ ನಂಬರು, 2022 ಔಟ್ಪುಟ್. ಮತ್ತೆ ಒಂದು ವಿಷಯ ಹೇಳೋದು ಬರುತ್ತೆ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
2 ತಿಂಗಳಿಗೆ ಎಷ್ಟೋ ರೆಸ್ಪಾನ್ಸ್ ಚೆನ್ನಾಗಿದೆ.
ಹೌದು, ಯಾಕಂದ್ರೆ ನಮ್ಮ ಅಂಗಡಿಯಲ್ಲಿ ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, ಆಯಿಲ್ ಅಷ್ಟೇ ಡೈಲಿ ಚೇಂಜ್ ಮಾಡ್ತಾ ಇರ್ತೀವಿ ನಾವು. ಒಂದ್ ದಿವಸ ಯೂಸ್ ಮಾಡಿದ್ದು ಮತ್ತೆ ಇನ್ನೊಂದ್ ದಿವಸ ಯೂಸ್ ಮಾಡಲ್ಲ. ಹಾಗಾಗಿ ಮತ್ತೆ ಏನಪ್ಪಾ ಅಂದ್ರೆ, ಕಸ್ಟಮರ್ ಬಂದಾಗ ನಾವು ಅವ್ರನ್ನ ಸ್ವಾಗತಿಸೋ ರೀತಿ, ಯಾಕಂದ್ರೆ ಯಾವ ರೀತಿ ನಾವು ಅವ್ರನ್ನ ರೆಸ್ಪಾನ್ಸ್ ಮಾಡ್ತೀವಿ, ಒಂದ್ ನಗ್ನಗ್ತಾ ಮಾತಾಡ್ತೀವಿ, ಅಷ್ಟೇ ಕ್ವಾಂಟಿಟಿನೂ ಕೊಡ್ತೀವಿ, ಕ್ವಾಲಿಟಿನೂ ಆಗಿರುತ್ತೆ. ಸೊ 2 ತಿಂಗಳಿಗೆ ಇಷ್ಟೊಂದು ಕ್ಲಿಕ್ ಆಗಿದೆ. ನಾವೇನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅಂಗಡಿ ಓಪನ್ ಮಾಡಿದ್ವೋ ಅದಕ್ಕಿಂತ ಜಾಸ್ತಿನೇ ರೀಚ್ ಆಗಿದೆ.
ಮತ್ತೆ ಯಾವ್ಯಾವ ಟೈಪ್ ಫುಡ್ ಸಿಗ್ತವೆ?
ಎಮರ್ಜೆನ್ಸಿ ಚಿಕನ್ ಐಟಮ್ ಅಷ್ಟೇ ಮಾಡ್ತಾ ಇರೋದು. ಚಿಕನ್ ಬಿರಿಯಾನಿ ಸಿಗುತ್ತೆ, ಚಿಕನ್ ಕಬಾಬ್ ಮತ್ತೆ ಚಿಕನ್ ಲಿವರ್ ಫ್ರೈ ಮತ್ತೆ leg piece, egg rice, omelette brother.
ಹೌದಾ?
ಪರೋಟ ಸಿಗುತ್ತೆ, ಎಗ್ ಮಸಾಲ ಸಿಗುತ್ತೆ.